ಚೆಕ್ ಮಾಡಿ, BP sugar ಹೋದ.
ಬನ್ನಿ ಬನ್ನಿ, ಸಾಕು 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 ಸಾಕು. ನಮಸ್ಕಾರ, ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಬನ್ನಿ ಬನ್ನಿ. ಬನ್ನಿ ಅಣ್ಣ, ನಮಸ್ಕಾರ.
ನಮಸ್ತೆ ಸರ್.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವ್ರ ಹೆಸರು ಬಂದ್ಬಿಟ್ಟು ರಘು ಅಣ್ಣ ಅಂತ. ತುಂಬಾ ಖುಷಿ ಆಗತ್ತೆ ಇವ್ರ ಬಗ್ಗೆ ಹೇಳೋದಕ್ಕೆ. ಖಂಡಿತ ಈ ವಿಡಿಯೋ ಕಂಟಿನ್ಯೂ ಆಗಿ ನೋಡಿದ್ರೆ ಇವ್ರ ಬಗ್ಗೆ ಪೂರ್ತಿ ವಿಚಾರ ಹೇಳ್ತೀನಿ. ಬನ್ನಿ, ಅದಕ್ಕೆ ಮುಂಚೆ ಒಬ್ಬ ವ್ಯಕ್ತಿನ ಕರ್ಕೊಂಡು ಬಂದಿದ್ದಾರೆ ಇವರು. ಅವ್ರ ಕತೆ ಏನು ನಿಮ್ಮ ಮುಂದೆ ತಿಳ್ಸಕ್ ಇಷ್ಟಪಡ್ತೀನಿ. ಯಜಮಾನ್ರೆ ನಮಸ್ಕಾರ. ಏನ್ ಹೆಸರು? ಏನಿದ್ ನೋಣ ಗೊತ್ತಿಲ್ಲ.
ಏನು ಗೊತ್ತಿಲ್ಲ.
ಎಷ್ಟು ಏಜು?
37.
37 ವರ್ಷ. 37 ವರ್ಷಕ್ಕೆ 70 ವರ್ಷದ ಒಂಥರ ಬಿದ್ದೋದ್ರೆ ಹೆಂಗೆ ಕತೆ?
ಅದು ಕಾಲು ಊದ್ಕೊಬಿಟ್ಟೈತೆ.
ಇಳೀರಿ ನೋಡೋಣ, ನಾವಿದೀವಿ, ಇಳೀರಿ ಇಳೀರಿ, ಕೆಳಗಡೆ ಇಳೀರಿ. ಬೆಂಡ್ ಮಾಡ್ಬೇಕು ಆಗಲ್ಲ.
ಸರಿ
ಬನ್ನಿ, ಆಗತ್ತಾ ನಡೆಯಕ್ಕೆ?
ನಡೆಯೋಕ್ಕಾಗಲ್ಲ.
ಬನ್ನಿ, ನಾವಿದೀವಿ.
ಈಗ ಒಂದು 2 ದಿವಸದಿಂದ ಆಯ್ತಾ ಇಲ್ಲ.
ಆಯ್ತು ಬನ್ನಿ.
ಕೂತ್ಕೊಳ್ಳಿ,
37 ವರ್ಷಕ್ಕೆ ಹಿಂಗ ಆಗ್ಬಿಟ್ರೆ ಹೆಂಗೆ?
ಕೂತ್ಕೊಳ್ಳಿ ಫಸ್ಟು.
ಹಾ ಇಲ್ಲ, ಎಲ್ಲಿ ಕೂತ್ಕೊಳ್ಳಿ ಮೇಲೆ.
ಇರೋಣ ಇರೋಣ.
ಹ್ಮ್ ಹ್ಮ್ ಇಲ್ಲಿ. ಹ್ಮ್ ಕೈಯಲ್ಲಿ. ಹ್ಮ್ ನೋಡಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡಿ.
ಬನ್ನಿ ಬನ್ನಿ ಈ ಕಡೆ.
ಚೇರ್ ಚೇರ್. ಹೆಸರೇನಂದ್ರಿ?
ರಘು.
ರಘು. ರಘು ರಘು ರಘು.
ಎರಡು ಎರಡು ಏಳು.
ಹೆಸರು ರಘುನಾ? ಕೂತ್ಕೊಳ್ಳಿ. ಕುಡಿತೀರಾ? ಏನ್ ಕೆಲಸ ಮಾಡ್ತಿದ್ರಿ?
ಮನೆ ಕೆಲಸ.
ಅಪ್ಪ ಅಮ್ಮ ಇದಾರ? ಮುಖ ತೋರಿಸಿ.
ಅಪ್ಪ ಅಮ್ಮ ಇಲ್ಲ.
ಹೆಂಡತಿ ಮಕ್ಕಳು, ಮದ್ವೆ? ಮುಖ ತೋರಿಸಿ. ಇದಳಿ ಮೇಲೆ ತಲೆ ಎತ್ತಿ, ತಲೆ ಎತ್ತಿ.
ತಲೆ ಎತ್ತಿ ಮೇಲ್ಗಡೆ. ಸ್ಟ್ರೈಟ್ ಕೂತ್ಕೊಳ್ಳಿ, ಹಿಂದೆ ಹಿಂದೆ ಕೂತ್ಕೊಳ್ಳಿ. ಹಾ, ಹಂಗೆ.
ಹಾ, ಹೆಂಡತಿ ಮಕ್ಳು ಯಾರಿಲ್ವಾ? ಲವರು? ಹಾ, ನೀರ್ ಕುಡಿಮ್ಮ, ನೀರ್ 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 ಕುಡಿ.
ಏನಾಗಿದೆ? ನೀರು ಕೊಡಿ ಜಲ್ದಿ.
ಅಕ್ಕ, ಬಾಟ್ಲು ನೀರ ತಮ್ಮನಿ.
ಅಲ್ಲೇ ಎತ್ಕೊ ಬಾರಮ್ಮ. ತಡ್ರಿ.
ಕುಡಿತೀನಿ.
ನಿಧಾನ ನಿಧಾನ ನಿಧಾನ.
ನಿಧಾನ ನಿಧಾನ.
ಇಂದ ಹಾಸ್ಪಿಟ್ಲಿಗೆ ನಾವು ಚೆಕ್ ಮಾಡಿಸಿದ್ರಣ್ಣ?
ಇಲ್ಲ, ಹಾಸ್ಪಿಟ್ಲಿಗೆ ಏನಿಲ್ಲ, ಇಲ್ಲಿಂದ ಡೈರೆಕ್ಟ್.
ಬನ್ನಿ ಅಣ್ಣ ಪ್ಲೀಸ್, ಕೂತ್ಕೊಳ್ಳಿ.
ಇಲ್ಲ, ಕೂತ್ಕೊಳ್ಳಿ.
ಇಲ್ಲ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಚೆಕ್ ಮಾಡಿಸಿ, BP sugar ಹೋದ ಅನ್ಸುತ್ತೆ.
ಹೋದ.
ಹಾಂ.
ಹಾಂ ಅಣ್ಣ,
ಹಾಂ, ಅಷ್ಟೇ.
ಹೋಯ್ತಣ,
ಯೂರಿನ್ ಪಾಸ್ ಹೋಯ್ತು ಅಂದರೆ ಮಾಮೂಲಿ ಹೋಗುತ್ತೆ.
ಹೋಯ್ತಣ.
ಏನು ಮಾಡಪ್ಪ? ಇದು ಮಾಡ್ಬಿಡಿ. ಇಲ್ಲ ಇಲ್ಲ ಇಲ್ಲ,
ಲೈವಲ್ಲಿ ಇದೆ ಅದು ಮಾಮೂಲಿ.
ನೀರು ಕುಡಿಯೋಕೆ ಅಷ್ಟು ದೂರದಿಂದ ಬಂದ ಅಣ್ಣ ಇವನು.
ಏನು ಮಾಡೋಣ ಅದು?
ಹಾಂ, ಅಲ್ಲ, ಬರೀ ನೀರು ಕುಡಿಯೋಕೆ ಅಷ್ಟು ದೂರದಿಂದ ಬಂದ ನನ್ನ ಹತ್ರ.
ಮತ್ತೆ ನೀರು ಋಣ
ಹಾಂ.
ನೀರಿನ ಋಣ ಅದು ನಿನ್ನ ಬಾಯಲ್ಲಿ ನೀರು ಬಿಡ್ಬೇಕಂತ ಐತೆ.
ಋಣ.
ಪಾ, ಏನಪ್ಪ ಹೆಸರು ನಿಂದು? ನೀರು ಕೊಟ್ಟು.
ಆಯ್ತು ಆಯ್ತು, ಇಲ್ಲೇ ಬಾಟ್ಲಿ ಐತೆ.
ಪುಷ್ ಮಾಡಿ ಸ್ವಲ್ಪ, ಹಾರ್ಟ್ ಪುಷ್ ಮಾಡಿ.
ಚೆನ್ನಾಗಿ
ಪುಷ್, ಎದೆ ಸ್ವಲ್ಪ ಪುಷ್ ಮಾಡಿ.
ಜಲ್ದಿ ಜಲ್ದಿ ಜಲ್ದಿ. 37 ವರ್ಷ ಅಣ್ಣ, ಏನು ಹಿಂಗೆ ಆಗ್ಬಿಟ್ರೆಲ್ಲ?
ಕಾಲಲ್ಲಿ ಏನಿಲ್ಲ, ಕಾಲು ಒಳಗಡೆ.
ಅಲ್ಲ, ಸ್ವೆಟ್ರ್ ಬಿಸ್ಬಿಡ್ಬೇಕು BP.
ಬಿಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ದಯವಿಟ್ಟು ಈ ವಿಡಿಯೋ ನೋಡ್ತಾ ಇದ್ದೀರಾ ಅನ್ಕೋತೀನಿ. ಸ್ವಾಮಿ ಮುಂದೆ ಇವನ್ನ ಕೂರಿಸಿದೀವಿ. ಹೋಗ್ತಿದ್ದ ಜೀವ ವಾಪಸ್ ಬಂದಿದೆ ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಸ್ವಾಮಿ ಆಶೀರ್ವಾದ ಸಿಕ್ತು ಅನ್ಕೋತೀನಿ ನಾನು. ಸೊ ಇವ್ರು ಯಾರು ಏನೋ ಗೊತ್ತಿಲ್ಲ, ರಘು ಅಂತ ಇವ್ರ ಹೆಸರು. ಅಪ್ಪ ಅಮ್ಮ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಅಸಹಾಯಕ ಪರಿಸ್ಥಿತಿಲಿ ರೋಡಲ್ಲಿ ಬಿದ್ದಿದ್ರಂತೆ, ಎದ್ದು ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ. ಬರೀ 37 ವರ್ಷ ಆತನ ಜೀವನ ಏನಕ್ಕೆ ಈಗ ಆಗಿದೆ ಅಂತ ಗೊತ್ತಿಲ್ಲ. ಬನ್ನಿ ರಘುವಣ್ಣ, ದಯವಿಟ್ಟು. ಸೊ ಇವ್ರ ಹೆಸರು ರಘುವಣ್ಣ ಅಂದ್ಬಿಟ್ಟು ತುಂಬಾ ವರ್ಷಗಳಿಂದ ತುಂಬಾ ಪರಿಚಯ ನನಗೆ. ಯಾವುದೇ ಪೇಷಂಟ್ ಸಿಕ್ಕಿದ್ರು ರೋಡಲ್ಲಿ ಇಮಿಡಿಯೇಟ್ ಆಗಿ ಕರ್ಕೊಂಡ್ಬಂದು ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ಬಿಡ್ತಾರೆ. ಸರ್, ಇವ್ರು ಎಲ್ಲಿ ಸಿಕ್ಕಿದ್ರು, ಯಾವ ತರ, ಏನು ಏನ್ ಕತೆ ಇವ್ರದ್ದು?
ಮಲ್ಲೇಶ್ವರಂ ಹೂವಿನ ಮಾರ್ಕೆಟ್ ಹತ್ರ ಮಲಗಿದ್ರಂತೆ. 2 ದಿವಸ ಆಯಿತು.
ಓಕೆ.
ಅಲ್ಲಿ ಅವರು ಫೋನ್ ಮಾಡಿ ಹೇಳಿದ್ರು, ಈ ಥರ ಮಲಗಿದ್ದಾರೆ ಯಾರು.
ಹಾಂ
ಆಮೇಲೆ ನಾನು ನಮ್ಮ ಸಹೋದ್ಯೋಗಿ ಗಿರೀಶ್ ಅವರು ಹೋಗಿ ಕೇಳಿದ್ವಿ, ಯಾರೂ ಇಲ್ಲ ನಮಗೆ, 28 ವರ್ಷ ಆಯಿತು ಅಪ್ಪ ಸತ್ತಿ, ನಿಮ್ಗೆ ಯಾವ ಊರು?
ಹಾಂ ಹ್ಞೂ ಹ್ಞೂ ಹ್ಞೂ
ತುಮಕೂರು ಹತ್ರ ಅಂತ ಎಲ್ಲ ವಿಚಾರಿಸಿದ ಮೇಲೆ ಲಾಸ್ಟಿಗೆ ಅವ್ರಿಗೆ ಹೇಳಿದೆ, ನಿನಗೆ ಏನೋ ತೊಂದರೆ ಐತೆ?
ಹ್ಞೂ ಹ್ಞೂ
ಏನು ತೊಂದರೆ ಇಲ್ಲ, ಕಾಲು ಒಂದು ಸ್ವಲ್ಪ ಊತ ಇದೆ ನನಗೆ ಅಷ್ಟೇ. ಮತ್ತು ಆಶ್ರಮದಲ್ಲಿ ಇರ್ತೀನಪ್ಪ ಅಂದ್ರೆ ಇರ್ತೇನೆ ನಾನು ಆಶ್ರಮದಲ್ಲಿ ಅಂತ.
ಹ್ಞೂ
ಅದು ತಕ್ಷಣ ನಿಮಗೆ ಫೋನ್ ಮಾಡಿದೆ ನಾನು, ಆಶ್ರಮ ಕರ್ಕೊಂಡು ಬರ್ಬೇಕಂತ.
ಹ್ಞೂ ಹ್ಞೂ
ಆವಾಗ
ನೀವು ನನಗೆ ತುಂಬ ಬೇಜಾರಾಗೋಯ್ತು ಇವಾಗ ಒಂದು ಸೆಕೆಂಡಲ್ಲಿ.
ಇಲ್ಲ, ನನಗೆ ಇವಾಗ ಬಂದಿದ್ದು ನಾನು ಈ ಕ್ಷಣ ಅಂದ್ಕೊಂಡ್ರೆ, ದೇವರು ನೀನು ಇರೋದೇ ನಿಜವಾಗಿದ್ರೆ ಅವ್ನು ಬದುಕಬೇಕು ಚೆನ್ನಾಗಿ.
ಹಾಂ, ಇವಾಗ ಅದೇ ಕೇಳ್ಕೊಂಡ್ರಿ.
ದೇವರು ನೀನು ಇರೋದೇ ನಿಜ ಆಗಿದ್ರೆ, ಆ ಯಪ್ಪ ಇಷ್ಟು ಸಮಾಜ ಸೇವೆ ಮಾಡೋದೇ ನಿಜವಾಗಿದ್ರೆ ಬದುಕಿಸ್ಬೇಕು.
ಇಲ್ಲಿ ಭಗವಂತನ ಹತ್ರ ನೀವು ಕೇಳ್ಕೊಂಡ್ರಿ.
ಹಾಂ, ಭಗವಂತನಿಂದ. ಈಗ ನಾನು ಅದೇ ನಿಂತ ಕೇಳಿದೆ, ನಿನ್ನ ಇರೋದೇ ನಿಜವಾಗಿದ್ರೆ ಆ ಯಪ್ಪ ಯೋಗೇಶ್ವರ ಮಾಡೋದು ಜನಸೇವೆ ಮಾಡೋದು ನಿಜವಾಗಿದ್ರೆ ಆ ಅಪ್ಪ ಬದುಕಬೇಕು ಅಂತ.
ಇರಪ್ಪ ಇರಪ್ಪ. Super sir, thank you sir, thank you.
ಅಷ್ಟೇ ಆಯಿತು. ಅದಕ್ಕೆ ಕೊನೆಯ ಕೈ ಮುಗಿದು
ಯಾಕಂದ್ರೆ ಇದು ಕಣ್ಕಟ್ಟು ಅಲ್ಲ, ಜಾದೂನು ಅಲ್ಲ.
ಅಲ್ಲ, ಅದಕ್ಕೆ
ಎದುರುಗಡೆ ಸ್ವಾಮಿ ಮುಂದೆಗಡೆ ಅವನ್ನ ಕೂರ್ಸಿದೀವಿ.
ಸ್ವಾಮಿಗೆ ಕೈ ಮುಗಿದೆ ನಾನು.
ಕೂರ್ಸಮ್ಮ ಸ್ವಾಮಿನ.
ಕೊನೆಗೆ ಸ್ವಾಮಿ ಕೈ ಮುಗಿದೆ ನಾನು.
ಸ್ವಾಮಿ ಮುಂದೆಗಡೆ ನಾವು ಇವ್ರನ್ನ ಕೂರ್ಸಿದೀವಿ. ಒಂದ್ ಸೆಕೆಂಡ್ ನನಗೂ ಶಾಕ್ ಆಗೋಯ್ತು, ಒಂದ್ ಲೋಟ ನೀರ್ ಕುಡಿಯೋಕ್ಕೋಸ್ಕರ ಅಲ್ಲಿಂದ ಈ ವ್ಯಕ್ತಿ ಬಂದ ಅಂತ. ಬಟ್ ಎಲ್ಲೋ ಒಂದ್ ಕಡೆ ಜೀವ ಹೋಗಿ ವಾಪಸ್ ರಿಟರ್ನ್ ಬಂದಿದೆ ಅಂದ್ರೆ ಮತ್ತೆ ಸಾವಿಲ್ಲ ಈ ವ್ಯಕ್ತಿಗೆ. ಸೊ ನನಗೆ ಒಂದ್ ಸೆಕೆಂಡ್ ವೈಬ್ರೇಷನ್ ಆಗೋಯ್ತು, ಏನ್ ಮಾತಾಡೋದು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಸೊ ಆದ್ರೂ ಸರ್ ಒಂದ್ ಒಳ್ಳೆ ಪುಣ್ಯದ ಕೆಲಸ ಮಾಡಿದಿರ ಸರ್. ದೇವ್ರು ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಆಂಬುಲೆನ್ಸ್ ಓಡಿಸೋರು ಕಷ್ಟ ಏನು ಅಂತ ನಮ್ಗೆ ಗೊತ್ತಿದೆ. ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ನಿಮ್ ಜೀವನ ಪಣ ಇಟ್ಟು ಇನ್ನೊಂದು ಜೀವನ ಉಳ್ಸಕ್ ಪ್ರಯತ್ನ ಪಡ್ತೀರಾ. So thank you so much sir, thank you.
ನಾನು ಮಾಡಿದ್ರೆ ನನ್ನ ಮಗಗೆ ಯಾರು
ನಿಜ ಸರ್, ಇದೇ ತರ ಎಲ್ಲ ಅರ್ಥ ಮಾಡ್ಕೊಬಿಟ್ರೆ
ನಾನು ಮಾಡಿದ್ರೆ ನನ್ನ ಮಗನಿಗೆ ಯಾರೋ ಮಾಡ್ತಾರೆ ಅಷ್ಟೇ. ಅದೇ
ಹಾಸ್ಪಿಟಲ್ ಲೇಕೆ ಜಾನಾ. Okay okay. So ಸ್ನೇಹಿತರೆ, ಸಾರಿ, ಈ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ. ಇವರಿಗೆ ಸೀರಿಯಸ್ ಕಂಡೀಷನ್ ಇದೆ, ಇಮಿಡಿಯೇಟ್ ಆಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು. ಸೊ ಹಾಗಾಗಿ ಅಣ್ಣ nelamangala ಕರ್ಕೊಂಡು ಹೋಗ್ಬಿಡೋಣ ಇವ್ರನ್ನ.
ಸ್ವಲ್ಪ ಸಾಲ್ಟ್ ವಾಟರ್ ಏನು ಕೊಡೋದು?
ಸಾಲ್ಟ್ ವಾಟರ್ ಕೊಟ್ಟರೆ ಸರಿ ಹೋಗ್ಬೋದಲ್ಲ?
ಸ್ವಲ್ಪ ಕೊಡಿ, ಸ್ವಲ್ಪ ಸಾಲ್ಟ್ ವಾಟರ್, ಸ್ವಲ್ಪ ಸಾಲ್ಟ್ ವಾಟರ್ ಕೊಡಿ.
ಸಾಲ್ಟ್ ಸ್ನೇಹಿತರೆ, ದಯವಿಟ್ಟು ದಯವಿಟ್ಟು ಒಂದು ವಿಡಿಯೋನ ನೋಡಿ ಖುಷಿ ಪಡೋದಲ್ಲ, ದಯವಿಟ್ಟು ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡ್ಕೊಡಿ. ಈ ವ್ಯಕ್ತಿ ಯಾರು ಏನು ನನಗೆ ಗೊತ್ತಿಲ್ಲ, ಹೋಗೋ ಪ್ರಾಣ ಮತ್ತೆ ಬಂದಿದೆ. ರಘು ಅಂತ ಈತನ ಹೆಸರು. ಈತ ಯಾವ ಊರು ಏನು ಅಂತ ಸರಿಯಾದ ಮಾಹಿತಿ ಕೊಡೋ ಪರಿಸ್ಥಿತಿಯಲ್ಲಿ ಇಲ್ಲ. ತುಂಬಾ ಸೀರಿಯಸ್ ಕಂಡೀಷನ್ ಇದೆ ಅವ್ರದ್ದು. ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿರ್ತಾರೆ. ಇವಾಗ ತುಂಬಾ ಕಷ್ಟ ಇದೆ ಈ ತರ ಸೇವೆ ಮಾಡೋದು. ದಯವಿಟ್ಟು ಸ್ನೇಹಿತರೆ, ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ನಮ್ಮ janasnehi ನಿರಾಶ್ರಿತರ ಆಶ್ರಮದಲ್ಲಿ ಇವ್ರಿಗೆ ಆಶ್ರಯ ಕೊಟ್ಟಿರ್ತೀವಿ. ಇಮಿಡಿಯೇಟ್ ಆಗಿ ಈಗ ಹಾಸ್ಪಿಟಲ್ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಏನಾಗುತ್ತೋ ಅದನ್ನ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವ್ರ ಮನೆಯವ್ರು ಯಾರಾದ್ರೂ ಇದ್ರೆ ದಯವಿಟ್ಟು ಬಂದು ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಾ ಇದೀವಿ. ಜೊತೆಗೆ ನಮ್ಮ ರಘುವಣ್ಣವ್ರಿಗೆ ನಾನು ಕೋಟಿ ಕೋಟಿ thanks ಹೇಳ್ತೀನಿ. ನೀವು ಕೂಡ ಅಷ್ಟೇ ರಘುವಣ್ಣವ್ರಿಗೆ ಧನ್ಯವಾದಗಳನ್ನ ತಿಳಿಸಿ. ಮಲ್ಲೇಶ್ವರಮಿಂದ ಹೆಚ್ಚು ಕಮ್ಮಿ 40 ಕಿಲೋಮೀಟರ್ ಆಗುತ್ತೆ ನಮ್ಮ ashrama, ಅಲ್ಲಿಂದ ಕರ್ಕೊಂಡ್ ಬಂದಿದ್ದಾರೆ. ಅಜಯ್, ದೃಷ್ಟಿ ತೆಗಿ ಮೊಮ್ಮಗನಿಗೆ.
ದೃಷ್ಟಿ ತೆಗಿ. ದೃಷ್ಟಿ
ಹಾ ಬಿಡ, ಎಲ್ಲ ಹೋಯ್ತು.
ಹೊಂಟಾಯ್ತು ಬಿಡು ಎಲ್ಲಾರು.
ಹಾ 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 ಆಯ್ತು, ಹುಷಾರದ ಬಿಡಮ್ಮ, ಹುಷಾರದ.
ಸಾಕು ಸಾಕು.
ಏನ್ ನಿನ್ನ ಹೆಸರು?
ರಘು.
ರಘು. ಅದು ಯಾವೂರು?
ತುಮಕೂರದ ಹೆಬ್ಬೂರು.
ತುಮಕೂರು ಹತ್ರ ಹೆಬ್ಬೂರು.
ಹೆಬ್ಬೂರಾ?
ಕುಡಿ ಇದನ್ನ.
ಇದನ್ನು ಕುಡೀರಿ, ಕಚ್ಕೊಂಡೆ ಕುಡೀರಿ, ಪರವಾಗಿಲ್ಲ, ಕಚ್ಕೊಂಡ್ ಕುಡೀರಿ.
ಹಚ್ಕೊಂಡು ಕುಡಿ.
ಊಟ ಮಾಡ್ತೀರಾ ಸ್ವಲ್ಪ?
ಸ್ವಲ್ಪ BP ಕಡಿಮೆ ಇದೆಯಲ್ಲ ಅದಕ್ಕೆ.
ಎಷ್ಟ್ ದಿನ ಆಯ್ತು ಊಟ ಮಾಡಿ? ಎಷ್ಟ್ ದಿನ ಆಯ್ತು?
4 ದಿನ.
4 ದಿವಸದಿಂದ ಊಟ ಮಾಡಿಲ್ಲ. ಯಾಕೆ? ಕೆಲ್ಸ ಗಿಲ್ಸ ಮಾಡ್ತಿರ್ಲಿಲ್ವಾ ನೀವು?
ಇದು ಏಟಾಗಿತ್ತಲ್ಲ, ಆಗ್ತಾ ಇರಲಿಲ್ಲ.
ಹಾ, ಏನಿದು ಟ್ಯಾಟೋ?
ಇದ್ಯಾರಿದು?
ನಮ್ಮ
ಗೌರಮ್ಮ
ಗೌರಮ್ಮ ಯಾರು? ಗೌರಮ್ಮನ ಇದು?
ಹ್ಞೂ ನಮ್ಮಮ್ಮ.
ಹಾ, ಯಾರಿದು ಗೌರಮ್ಮ?
ಅಮ್ಮನಾ?
ಸ್ನೇಹಿತರೆ, ಗೌರಮ್ಮ ಅಂತ ಟ್ಯಾಟೋ ಇದೆ ಕೈ ಮೇಲೆ, ಓಂ ಅಂತ ಇದೆ. ಇದೇನಿದು?
ನಮ್ಮ ಪುಟ್ಟಿ ಸುಷ್ಮಾ.
ಸುಷ್ಮಾ. ಯಾರಿವ್ರು?
ಆವಾಗ ನಮ್ಮಕ್ಕ.
ಇದ್ಯಾರಿದು? ಶ್ವೇತಾ ಯಾರು? ಅಕ್ಕನಾ?
ಇದ್ಯಾರು ಸುಷ್ಮಾ? ಯಾರು?
ಸುಷ್ಮಾ ಬಂದು ನಮ್ಮ ಪುಟ್ಟಿ.
ಪುಟ್ಟಿ ಅಂದ್ರೆ?
ಪುಟ್ಟಿ ಅಂತ ಅಂದರೆ ನಮ್ಮ ಅಪ್ಪನವೇ, ನಮ್ಮ ಅಪ್ಪರ ಅಕ್ಕ, ಅವ್ರ ಮಕ್ಕಳು.
ಹಾ ಹಾ, ಹೌದಾ? ಇದ್ಯಾರು?
ಅದು ಅವಾಗ ಕಾಲೇಜ್ ವಯಸ್ಸಲ್ಲಿ love ಮಾಡ್ತಿದ್ದಾಗ.
ಏನ್ ಹೆಸರು?
ಶ್ರೇಯ.
ಶ್ರೇಯಾ ಅಂತ. ಹುಡ್ಗಿನ್ love ಮಾಡ್ತಿದ್ರಾ? love ಮಾಡೇ ಹಿಂಗಾಗಿರೋದ ನೀವು? ಹಾ ಹಾ
love ಮಾಡಿ ಮದುವೆ ಆಗಕ್ಕೆ ಹೋಗಿದ್ದು.
ಹಾ ಹಾ.
ಅಲ್ಲಿ.
ಅಮ್ಮ ನರ್ಸಮ್ಮಂಬಲ. ಹಾ, love ಮಾಡಿ.
ಅಲ್ಲಿ ಏನಾಯಿತು, ಅವ್ರ ಮನೇಲಿ SC ಅಂದ್ಬಿಟ್ಟು ಈ ಕಡೆ ಪೊಲೀಸವರು, ಅವರು ದೊಡ್ಡ ರಿಚ್ಚು.
ಹ್ಮ್ ಹ್ಮ್ ಯಾರು ಹುಡುಗಿ ಕಡೆಯವರು?
ಹ್ಞೂ, ನಾನು ಮಾಮೂಲಿ.
ಹಾ ಹಾ, ನಾ ಬರ್ಬಾ ಬಡವ ನೀನು. ಹಾ,
ಆಮೇಲೆ ಕಿತ್ತಾಕಿಸ್ಬಿಟ್ರು.
ಬೇರೆ ಬೇರೆ ಮಾಡ್ಬಿಟ್ರು. ಓಕೆ, ಎಷ್ಟು ವರ್ಷ ಆಯ್ತು ಬೇರೆ ಬೇರೆ ಆಗಿ?
ಆಯಿತು, ಒಂದು 16 ವರ್ಷದ ಮೇಲೆ ಆಯಿತು.
ಸ್ನೇಹಿತರೆ, ಇದೊಂದು ರೋಚಕ love ಸ್ಟೋರಿ. 16 ವರ್ಷದಿಂದ love ಮಾಡಿ ಈತ ಈ ಪರಿಸ್ಥಿತಿಗೆ ಬಂದಿದ್ದಾನಂತೆ. ಇಂಟ್ರೆಸ್ಟಿಂಗ್ ಆಗಿದೆ, ಬಟ್ ಕೇಳೋಣ.
ಒಂದ್ ಸ್ವಲ್ಪ ಕುಡಿ, ಸ್ವಲ್ಪ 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 ಕುಡಿಬೇಕದು, BP low ಇದೆ.
ಈಗ ಆರಾಮಾಗಿದ್ದೀರಾ? ಕುಡಿಬೇಕದು, BP low ಆಗಿದೆ, ಅದಕ್ಕೆ ಚೂರ್ ಕುಡೀರಿ.
ನಿಧಾನ ಕೊಡಿ.
ಈಗ ಆರಾಮಾಗಿದ್ದೀರಾ? ಏನ್ ತೊಂದರೆ ಆಗ್ತಿಲ್ಲ ತಾನೆ? ಹಾ, ಆಯ್ತು. ಕಿತ್ತಾಕಿಸ್ಬಿಟ್ರು. ಆಮೇಲೆ?
ಆಮೇಲಿಂದ ನಾನೇನು ಮಾಡಿದೆ, ಇದಕ್ಕೆ ಲಾರಿ ಲೋಡ್ ಹೋಗ್ತಿದ್ದೆ.
ಹಾ ಸರಿ.
ಲಾರಿ ಲೋಡ್ ಹೋಗ್ಬೇಕಾದ್ರೆ ಅಲ್ಲೇ ಮಾಮೂಲಿ ಮಾಡ್ಕೊಂಡಿದ್ದೆ.
ಹಾ, ಆ ಹುಡುಗಿನ ಮತ್ತೆ ಮೀಟ್ ಆಗಿದ್ದೀರಾ?
ಇಲ್ಲ,
ಯಾಕೆ? ಮದ್ವೆ ಆಗಿದ್ಯಾ ಅವ್ರಿಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ, ಎಲ್ಲಿದ್ದಾರೆ ಏನು ಗೊತ್ತಿಲ್ಲ. ನೀವು ಮಾತ್ರ ಇನ್ನೂ ಇಷ್ಟ ಪಡ್ತಾ ಇದ್ದೀರಾ?
ಇಲ್ಲ,
ಬಿಟ್ಬಿಟ್ರಾ? ಬಿಟ್ಮೇಲೆ ನೀವು ಮದುವೆ ಮಾಡ್ಕೊಂಡು ಚೆನ್ನಾಗಿರ್ಬೋದಿತ್ತಲ್ಲ,
ಯಾರು ಹೆಣ್ಣು ಕೊಡ್ತಾರೆ ಸರ್ ನಮಗೆ?
ಯಾಕೇನು ಕೊಡಲ್ಲ? ನೀವೇನ್ ಚೆನ್ನಾಗಿಲ್ವಾ?
ಹಂಗಂತಲ್ಲ ಸರ್, ಇವು ಇರೋದೇ ಒಂಟಿ ನನ್ನ ಜೀವನ.
ಹಾ, ಒಂಟಿ ಜೀವನ ಆದ್ರೇನು? ಒಂಟಿ ಜೀವನದ ಕಟ್ಕೊಳಕ್ ಬರಲ್ವಾ? ನೋಡಕ್ ಚೆನ್ನಾಗೇ ಇದ್ರಲ್ಲ, ಒಳ್ಳೆ ಹೀರೋ ತರ ಗ್ಲಾಮರ್ ಆಗಿ. ಹುಷಾರ್ ಮಾಡ್ತೀನಿ, don't worry ಆಯ್ತಾ?
ಹ್ಞೂ ಹ್ಞೂ
ಚೆನ್ನಾಗಿ ರೆಡಿ ಮಾಡ್ತೀನಿ, ತಲೆ ಕೆಡ್ಸ್ಕೋಬಾರ್ದು. ಅಪ್ಪ ಅಮ್ಮಂದು ಅಡ್ರೆಸ್ ಗಿಡ್ರೆಸ್ ಇದ್ರೆ ಹೇಳಿ ನನ್ಗೆ.
ಅಣ್ಣ, ಅಪ್ಪ ತೀರೋಗಾಗಲೇ ಹೇಳಿದ ನಾನು 28 ವರ್ಷ ಆಯಿತು ಅಂತ.
ವಾ, ಹಾ, ಇದು ಬೆಡ್ ಮಂಚ ಎತ್ಕೊಬರ, ಮಂಚ ಎತ್ಕೊಬರ, ಮಂಚ ಬೆಡ್ ಎತ್ಕೊಂಡ್ ಬೆಡ್ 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 ಅಮ್ಮ
ಎಲ್ಲ ಬಟ್ಟೆ ಎಲ್ಲ ಒದ್ದೆ ಆಗೋದಲ್ಲ.
ಇರ್ಲಿ ಬನ್ನಿ, ಏನಾಗಲ್ಲ ಬನ್ರಿ, ಜೀವ ಬಂತಲ್ಲ.
ಸೆಕೆಂಡ್ ಹೋಗ್ತಾ ಸರಿ.
ಬೆಡ್ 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 ಇಲ್ಲೇ ಇರ್ಲಿ ಸದ್ಯಕ್ಕೆ, ಇಲ್ಲೇ ಇರ್ಲಿ. ಈ ಕಡೆ ಎತ್ರಿ, ಈ ಕಡೆ.
ಬನ್ನಿ, ಚೇರ್ ಸಮೇತ ಗಿಡ್ಕೋಣ. ಮಲ್ಕೊಂಬಿಡಿ, ಎದ್ದೇಳಿ ಆರಾಮಾಗಿ.
ಸ್ವಲ್ಪ ಕಾಲ ಹತ್ರ ಸ್ವಲ್ಪ ಹೈಟ್ ಕೊಟ್ರೆ BP ಬೇಗ ಇದೆ.
ಬೆಡ್ ಏನಿದೆ ಒಂದು ಎತ್ಕೊಂಬ ಬೆಡ್.
ಸ್ವಲ್ಪ ಪಿಲ್ಲೋ ಅಂತ ಏನು ಸ್ವಲ್ಪ ಒಂದಿಷ್ಟು ಹೈಟ್ ಆದರೆ BP ಬೇಗ ಒಂದು.
ಇಲ್ಲ ಕೊಡು, ಒಂದು ಯಾವ್ದಾದ್ರು ಒಂದು ಬೆಡ್ಶೀಟ್ ಏನು ತಮ್ಮ. ಅಣ್ಣ, ಅದು ಮಡ್ಚ್ಕೊಂಡಂಗೆ ಆಗ್ತದಲ್ಲ. ಏನಾಗಲ್ಲ ಏನಾಗಲ್ಲ, ನನಗೆ ನಿಜವಾಗ್ಲೂ ಗಾಬರಿ ಆಯ್ತಣ್ಣ, ಹೋಗ್ಬಿಟ್ನೇನೋ ಅಂತ.
ನಾನು ಅದೇ ಅದೇ ಟೈಮಿಗೆ ಹೇಳಿದೆ, ಏನು ಮಾಡೋದು ಅಂತ ಹೇಳಿದೆ. ಇಲ್ಲ, ತಗೊಂಡ್ಬಿಡುತ್ತೆ ಹೇಳಿ. ಸ್ವಲ್ಪ ಕಾಲ ಹತ್ರ ಕೊಟ್ಟರೆ ಹೈಟಿಗೆ ಅಂದರೆ BP ಸ್ವಲ್ಪ ಬೇಗ.
ಸರಿ.
ಓಕೆ, ಹಾಂ,
ಹಾ ರಘುವ್ರೆ, ಓಕೆನಾ? ಆರಾಮಾಗಿರಿ, ಒಳ್ಳೆ ಜಾಗಕ್ಕೆ ಬಂದಿದ್ದೀರಾ, ಸರಿ ಹೋಗ್ತೀರಾ? ಹಾ, 28 ವರ್ಷ 30 ವರ್ಷ ನೋಡೋಕೆ ಎಷ್ಟು ಚೆನ್ನಾಗಿದ್ದೀರಾ. ಹಾ, ಬೇಜಾರಾಗುತ್ತೆ ನಿಮ್ಮ ವಯಸ್ಸು ಹುಡುಗರೆಲ್ಲ ಹಿಂಗೆ ಆಗ್ಬಿಟ್ರೆ ವಯಸ್ಸಾಗಿರೋರ್ ಕತೆಗಳೇನು? ಸರಿಯಾಗಿ ಊಟ ಮಾಡಿದೆ ಈ ಥರ ಆಗಿರೋದು. ಸರಿಯಾಗಿ ಊಟ ಮಾಡದೆ ಚಿಂತೆ ಮಾಡಿ ಆ ಥರ ಪರಿಸ್ಥಿತಿ ಬಂದಿದೆ.
ಅದೇ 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 ಗೊತ್ತಾಯ್ತು. ನಾನೆಲ್ಲ ನೋಡಿ ಅದಕ್ಕೆಂದಲೇ ಇವ್ರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಏನಿಲ್ಲ, ಏನಾದರೂ ಒಂದು ಕಡೆ ಆಶ್ರಯ ಬೇಕು ಅನ್ನೋದಕ್ಕೋಸ್ಕರ ಉದ್ದೇಶಕ್ಕೋಸ್ಕರ ಇಲ್ಲಿ ಕರ್ಕೊಂಡು.
Thank you thank you so much ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ. ದೇವ್ರು ಒಳ್ಳೇದು ಮಾಡಲಿ, ಖುಷಿ ಆಗುತ್ತೆ. ಇಂಥ ಕೆಲಸ ಇನ್ನೂ ಮಾಡ್ತಾ ಇರಿ, ಇನ್ನೂ ಎಷ್ಟು ಜನ ಬೇಕಾದ್ರೂ ಕರ್ಕೊಬನ್ನಿ, ಖಂಡಿತ ಆಶ್ರಯ ಕೊಡೋಣ.
ಖಂಡಿತ ಖಂಡಿತ.
ಸ್ವಲ್ಪ ತಲೆ ಏನಾದ್ರು ಕೊಡೋಣ.
ಕೊಡಿ ಕೊಡಿ, ಇನ್ನೊಂದು ಕೊಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನೋಡಿದ್ರಲ್ಲ ವಿಡಿಯೋ, ಇದು ಯಾವುದೇ ಫಿಲಮ್ ಸ್ಟೋರಿ ಅಲ್ಲ, ರಿಯಲ್ ಸ್ಟೋರಿ. ಸೊ ನೀವು ಒಂದು ವಿಡಿಯೋ ನೋಡಿದಷ್ಟು ಈಸಿ ಇರೋಲ್ಲ ನಮ್ಮ ಕೆಲಸ. ಒಂದು ಜೀವ ಹೋಗ್ತಾ ಇದೆ ಅಂದರೆ ಕರ್ಕೊಂಬರೋ ಕೆಲಸನೇ ನಮ್ದಿರೋದು. ಸೊ ಮೇಯ್ನು ಅವ್ರಿಗೂ ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇದೆ ಅಂದರೆ ಆ ಕಣ್ಣೀರನ್ನ ಒರೆಸೋ ಕೈಗಳು ನಮ್ದಾಗಿರ್ಬೇಕು.
ಹಾಂ.
ಅದಕ್ಕಾಗಿ ಈ ಒಂದು ಸೇವೆನ ಆಯ್ಕೆ ಮಾಡಿಕೊಂಡು ತುಂಬ ಕಷ್ಟಪಡ್ತಾ ರಾತ್ರಿ ಹಗಲು ಇವ್ರಿಗೋಸ್ಕರ ತುಂಬ ತಮ್ಮ ಜೀವನವನ್ನೇ ಇದಕ್ಕೋಸ್ಕರ ನಾವು ಮುಡುಪಾಗಿಟ್ಟಿದ್ದೀವಿ. ಸೊ ಯಾವ ಕ್ಷಣ ಏನು ಅಂತ ನಮಗೂ ಗೊತ್ತಿಲ್ಲ, ನಾವು ಯಾವಾಗ ಹೋಗ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಸೊ ದಯವಿಟ್ಟು ಈ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಇನ್ನೊಬ್ಬರಿಗೆ ತಲುಪಿಸಿ. ಸಹಾಯ ಮಾಡೋ ಮನಸ್ಥಿತಿ ಇರೋಂಥವ್ರು ನಮ್ಮ janasnehi ನಿರಾಶ್ರಿತರ ಆಶ್ರಮಕ್ಕೆ ನಿಮ್ಮ ಕೈಲಾದಂಥ ಸಹಾಯ ಮಾಡಿ. ನನ್ನ ಹೆಲ್ಪ್ಲೈನ್ ನಂಬರ್ 9686879752. ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಇದ್ದರೆ ಇದೇ ರೀತಿ. ಸೊ ಎಷ್ಟೋ ಜನರ ಜೀವ ಉಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇದೇನೋ ಆ ಥರನ ಇಲ್ಲಿ ಬೇರೆ.
ಅಣ್ಣ, ಈಗ ಕಟ್ಟಿದ್ದು ಇದು ಟ್ಯಾಟೋನಾ?
ಹ್ಞೂ,
ಏನದು ನೋಡ, ಕಾವ್ಯನಾ?
ಕಾವ್ಯ.
ಯಾರು ಕಾವ್ಯ ಅಂದ್ರೆ?
ಕಾವ್ಯ, ಕಾವ್ಯ.
ಯಾರು ಕಾವ್ಯ?
ಕಾವ್ಯ ನಮ್ಮ ತಾಯಿಯ ತಮ್ಮ.
ತಮ್ಮ ಹೆಂಗಾಗ್ತದೆ ಹುಡುಗಿ ಹೆಸರು?
ಮಗಳು.
ತಮ್ಮನ್ ಮಗಳ?
ಏನ್ ಇಷ್ಟೊಂದು ಟ್ಯಾಟೋಗಳು, ಮೈ ತುಂಬಾ ಬರೀ ಟ್ಯಾಟೋಗಳೇ ಇದಾವೆ. ಹಾ, ಏನಪ್ಪ ಹೀರೋ? ಹಾ, ಇನ್ನು ಬದುಕಿ ಬಾಳ್ಬೇಕಾದವ್ ನೀನು ಈಗ್ಲೇ ಹಿಂಗ ಆಗ್ಬಿಟ್ರೆ ಹೆಂಗಪ್ಪ?
ಎಲ್ಲ ಬಿದ್ದವ್ರೆ.
ಇಲ್ಲ ಇಲ್ಲ, ಸರಿಯಾಗಿ ಊಟ ತಿಂಡಿ ಇಲ್ಲ.
ಇಲ್ಲೂ ಒಂದು ಟ್ಯಾಟು,
ಇಲ್ಲೊಂದು ಟ್ಯಾಟೂ ಇದೆ.
ಏನಿದು ಡ್ರ್ಯಾಗನ್ನು?
ನನ್ನ ಹೆಸರು
ಡ್ರ್ಯಾಗನ್.
ಏನಿದು?
ಡ್ರ್ಯಾಗನ್.
ಏನಕ್ಕೆ ಹಾಕಿಸ್ಕೊಂಡಿದ್ದೀರಾ ಅದನ್ನ?
ಅದು ದೇವ್ರದ್ದು ಈ ಕಡೆ ಮುಖಾಡ ಇದೆ.
ಹೌದಾ?
ಹ್ಞೂ.
ಈಗ ಆರಾಮಾಗಾಯ್ತಾ ಸ್ವಲ್ಪ?
ಏನ್ ಎಷ್ಟು ಮಾತಾಡೋದು ಸರಿ.
ಸರಿ ಆಯ್ತು, ಮಲ್ಕೊಂಬಿಡು ಸ್ವಲ್ಪ ಹೊತ್ತು.
ಹ್ಞೂ.